ಅಯ್ಯೋ ಇವತ್ತಿಂದ ಹುಟ್ಟದ ಹಬ್ಬ ಅಂದ್ರೆ ತುಂಬಾ ವಿಶೇಷನೇ ನಂಗೆ ರಾತ್ರಿಯಿಂದ ಮೂರು ಗಂಟೆವರೆಗೂ ಕೇಕುಗಳು ಕಟ್ ಮಾಡಿ ಮಾಡಿ ಸಾಕಾಯ್ತು ಅಷ್ಟು ಅಭಿಮಾನಿ ದೇವ್ರುಗಳು ಅಂತಾನೆ ರಾಜಣ್ಣ ಅವ್ರು ಹೇಳಿದ ಮಾತು ನಿಜ ಅಂತ ಅನ್ಸ್ಬಿಡ್ತು ನಿಜವಾಗ ಅಭಿಮಾನಿಗಳು ದೇವ್ರುಗಳೇ ಅದ್ರಲ್ಲೂ ಮಾಧ್ಯಮ ಮಿತ್ರರು ಪ್ರತಿ ವರ್ಷ ನನಗೆ ಅವ್ರದ್ದೇ ಆದ ಒಂದು ಹ್ಮ್ ಚಾಪಲ್ ಬಂದು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥದ್ದು ಹಾಗಾಗಿ ಮಾಧ್ಯಮ ಮಿತ್ರರೇ ನನಗ್ ಮೊದ್ಲಾಗಿ ಆ ಈ ಒಂದು ಊಟದಬ್ಬ ಆಚರಣೆ ಮಾಡೋದನ್ನ ಅಹ್ ಆರಂಭ ಮಾಡಿದ್ದು ಹಂಗಾಗಿ ಅವ್ರಿಗೆ ಮೊದಲು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಎಲ್ಲಾ ಅಭಿಮಾನಿ ದೇವರುಗಳಿಗೆ ಮತ್ತೆ ನಮ್ಮ ಸ್ನೇಹಿತರುಗಳಿಗೆ ಸ್ನೇಹ ಬಂಧುಗಳಿಗೆ ವಿಷ್ಣು ಸಂಘಟನೆ ಬಂಧುಗಳಿಗೆ ಹಿಂಗೆ ಸಾಕಷ್ಟು ಹಲವಾರು ಸಂಘಟನೆಗಳವರು ಬಂದು ಇವತ್ತು ನನ್ಗ ಹಾರೈಸಿದ್ದಾರೆ ಫೇಸ್ಬುಕ್ ಇನ್ಸ್ಟಾಗ್ರಾಮು ಮತ್ತೆ ವಾಟ್ಸಪ್ಗಳಲ್ಲಿ ಅದನ್ನ ನೋಡ್ಬಿಟ್ಟು ನಿಜವಾಗ್ಲು ಇಷ್ಟು ಜನ ನನ್ನ ಪ್ರೀತಿ ಪ್ರೀತಿ ಮಾಡ್ತಾರ ಇಷ್ಟು ಜನ ನನ್ ಗೌರವ ಕೊಡ್ತಾರ ಅಂತ ನಂಗೆ ತುಂಬಾನೇ ಖುಷಿ ಆಗತ್ತೆ ಆದ್ರೆ ಅದು ಇನ್ನು ಜವಾಬ್ದಾರಿ ಹೆಚ್ಚಿಸುತ್ತೆ ವರ್ತಕ್ಕೂ ನಾವ್ ಇನ್ನೂ ಹೆಚ್ಚು ಕನ್ನಡದ ಕೆಲಸಗಳು ಮಾಡೋದಕ್ಕೆ ಶಕ್ತಿ ತುಂಬ ಇವೆಲ್ಲ ಹಾಗಾಗಿ ಇನ್ನು ಹೆಚ್ಚು ಹೆಚ್ಚು ಕನ್ನಡದ ಸೇವೆ ಮಾಡ್ತೀನಿ ನಾನು ನಾನು ಇರೋವರೆಗೂ ನನ್ ಕನ್ನಡದ ಸೇವೆ ಮಾಡ್ತಾನೆ ನಾನು ಅಂತ್ಯ ಕನ್ನಡದ ಸೇವೆ ಒಳಗೆ ಅಂತ ಹೇಳಕ್ ಬಯಸ್ತೀನಿ ಇವತ್ತು ಎಲ್ಲಾ ನಾಯಕರುಗಳು ಎಲ್ಲರೂ ಹುಟ್ಟು ಒಬ್ಬ ಆ ಶುಭಾಶಯ ಕೋರಿದ್ದಾರೆ ಎಲ್ಲ ಮಿತ್ರರಿಗೂ ಸ್ನೇಹಿತರಿಗೂ ಅಭಿಮಾನಿಗಳಿಗೂ ಎಲ್ರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ ಯಾಕಂದ್ರೆ ಎಲ್ರು ಬಂದು ನನಗೆ ಇಷ್ಟು ಪ್ರೀತಿನ ಕೊಟ್ಟಿದ್ದಾರೆ ಅಂದ್ರೆ ನನ್ಗೆ ತುಂಬಾನೇ ಒಂದೊಂದ್ಸರಿ ಬಾವುಕಳೆ ಆಗ್ಬಿಡ್ತೀನಿ ನಾನು ಯಾಕಂದ್ರೆ ಇಷ್ಟು ಜನ ನಾನು ಹೆಂಗೆ ಇದೆಲ್ಲ ಆಯ್ತು ಅನ್ನೋದೇ ನನಗೆ ಗೊತ್ತಿಲ್ಲ ತಾಯಿ ಭುವನೇಶ್ವರಿ ಆಶೀರ್ವಾದ ತಾಯಿ ಕೈ ಕೈ ಹಿಡ್ದಿದ್ದಾಳೆ ಅದು ಈ ಮಟ್ಟಕ್ಕೆ ತಗೊಂಡೋಗಿದೆ ಇನ್ನು ವಿಶ್ವವಿಜಯ ಕನ್ನಡಿಗರ ವೇದಿಕೆ ಅಹ್ ಇನ್ನು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಒಂದು ಆಸೆ ಮತ್ತೆ ನಮ್ಮ ಪದಾಧಿಕಾರಿಗಳು ಅಷ್ಟೆ ಅವರು ಬಂದು ಬೆಳಗ್ಗೆ ಆ ಉತ್ರಳ್ಳಿ ಆಂಜನೇಯನ ಗುಡಿಯಲ್ಲಿ ಆ ಪೂಜೆಯೊಳಗ್ ಭಾಗಿಯಾಗಿದ್ರು ಆಮೇಲೆ ಅಲ್ಲೇ ಶಾಂತಿಸಾಗರ್ ಹೋಟ್ಲಲ್ಲಿ ಅವರು ಊಟೊಬ್ಬ ಆಚರಣೆ ವಿಶೇಷವಾಗಿ ಮಾಡಿದ್ರು ಅಂತ ನಮ್ಮ ಪದಾಧಿಕಾರಿಗಳಿಗೂ ನಾನು ತುಂಬು ಹೃದಯದ ಧನ್ಯವಾದಗಳು ಹೇಳ್ತೀವಿ ಎಲ್ಲರೂ ಇವತ್ತು ಹ್ಮ್ ಸಾಥ್ ಕೊಟ್ಟಿದ್ದೀರಾ ಹಿಂಗೆ ನಾನು ಇರೋವರೆಗೂ ಇದೇ ಪ್ರೀತಿ ಪ್ರೀತಿ ಕೊಡಿ ನಂಗೆ ಇನ್ನೇನು ಕೇಳಲ್ಲ ನಾನು ಭಗವಂತ ಅದು ನಿಮ್ಮಲ್ಲೆಲ್ಲ ಕಾಣ್ತೀನಿ ಭಗವಂತನ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ ಆ ತುಂಬಾ ತುಂಬಾ ಖುಷಿ ಆಗುತ್ತೆ ನಮ್ಮ ಸೊಸೆ ಮಕ್ಳು ನಮ್ಮ ಯಜಮಾನ್ರು ಅಷ್ಟೇ ಅಷ್ಟೇ ನನ್ಗೆ ಸಹಕರಿಸ್ತಾರೆ ಅದು ನಂಗೆ ಒಂದು ಸಂತೋಷ ಕೊಡುತ್ತೆ ಯಾಕಂದ್ರೆ ಕುಟುಂಬ ಸಹಕಾರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ಹಾಗಾಗಿ ಅವ್ರ ಸಹಕಾರನು ನಂಗೆ ಇರೋದಕ್ಕೆ ಮಕ್ಕಳು ಸೊಸಿಂದರು ನಮ್ಮ ಯಜಮಾನ್ರು ಅವ್ರ ಆಶೀರ್ವಾದನು ಆರೈಕೆಗಳು ನನ್ನ ನನಗೆ ಈ ಮಟ್ಟಕ್ಕೆ ಹೋಗಂಗ್ ಮಾಡಿದೆ ಹಾಗಾಗಿ ಅವ್ರಿಗೂ ನನ್ನ ತುಂಬ ಹೃದಯದ ಹೇಳ್ತಾ ಮಾತು ಮುಗಿಸ್ತೀನಿ ಎಲ್ಲ ಸ್ನೇಹಿತರಿಗೂ ಹ್ಮ್ ತುಂಬಾ ಜೊತೆಗೆ ನೀವು ನಿಂತಿರವೇ ನನ್ ಖುಷಿ ಅದು ಯಾವ ತರ ಹೇಳಕ್ಕೆ ಅದಕ್ಕೆ ಬೆಲೆ ಕೆಟ್ಟಕ್ ಆಗಲ್ಲ ಅಂತ ಒಂದು ಸ್ನೇಹ ಬಾಂಧವ್ಯ ಇದು ನಾವ್ ಇರೋವರೆಗೂ ಈ ತರನೇ ಇರ್ಲಿ ಅಂತ ಹೇಳಕ್ ಬಳಸ್ತೀವಿ ಎಲ್ರಿಗೂ ನಮಸ್ಕಾರ ವಿಜಯ ಕನ್ನಡಿಗರ ವೇದಿಕೆಯ ಅಧ್ಯಕ್ಷರು ಸಂಸ್ಥಾಪಕರಾಗಿರುವಂತಹ ವಿಜಯಲಕ್ಷ್ಮಿ ಮೇಡಮ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದೀವಿ ಸೊ ಇವರ ಒಂದು ಕನ್ನಡ ಅಭಿಮಾನವನ್ನ ನೋಡಿ ನಾವು ಕೂಡ ಅವರಿಗೆ ಬೆಂಬಲಿಗರಾಗಿ ಬಹಳಷ್ಟು ವೇದಿಕೆಗಳಿರ್ಬೋದು ಬಹಳಷ್ಟು ಹೋರಾಟಗಳಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೀವಿ ಆ ಇವರ ಒಂದು ಕನ್ನಡಿಗದ ಪ್ರೇಮ ಸದಾ ಹೀಗೆ ಇರಬೇಕು ನಾವು ಇವ್ರ ಹಿಂದೆ ಒಂದು ಸೇನೆಯಾಗಿ ಇವ್ರಿಗೆ ಯಾವತ್ತಿಗೂ ಜೊತೆಯಾಗಿರ್ತೀವಿ ಅಂತ ಅಂದ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ ಹ್ಮ್ ನನ್ನ ಹೆಸರು ಅನುಪಮ ಶಂಕರ್ ಆ ಮಂಜುಳಾ ನಿನಾದ ಸಂಸ್ಥಾನದ ಅಧ್ಯಕ್ಷನಾಗಿದ್ದೀನಿ ಎಲ್ಲರಿಗೂ ನಮಸ್ಕಾರ ನಮ್ಮ ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದಂತಹ ವಿಜಯಲಕ್ಷ್ಮಿ ಎಂ ಬಿ ಅವರು ಬಿಳೆಕಳ್ಳಿ ಇವರು ನಮ್ಗೆ ಸತತವಾಗಿ ನಮ್ಗೆ ಮೂರು ವರ್ಷ ನಾಲ್ಕು ವರ್ಷದಿಂದನೂ ನಮ್ಗೆ ಪರಿಚಯವಾಗಿದ್ದಾರೆ ಅವರ ವೇದಿಕೆಯಲ್ಲಿ ಕೂಡ ನಾವು ಬಂದು ಭಾಗಿಯಾಗಿ ಅವರ ಕನ್ನಡ ರಾಜ್ಯೋತ್ಸವದಲ್ಲೆಲ್ಲ ಪಾಲ್ಗೊಂಡು ಅವರ ಚಟುವಟಿಕೆಗಳೆಲ್ಲ ನೋಡ್ತಾ ಬರ್ತಾ ಇದೀವಿ ಹಾಗಾಗಿ ಇವರು ಮಾಡ್ತಾ ಇರೋದು ಹೆಣ್ಮಕ್ಳ ಬಗ್ಗೆ ನಮ್ಗೂ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ ಯಾಕೆಂದ್ರೆ ಎಲ್ಲೇ ಹೋದ್ರುನು ಒಂಟಿಯಾಗಿ ಯಾರೇ ಬರ್ಲಿ ಬಿಡ್ಲಿ ಅವ್ರ್ ಮಾತ್ರ ಹೋರಾಟಕ್ಕೆ ಸಿದ್ಧವಾಗಿ ಹೋಗ್ತಾ ಇರ್ತಾರೆ ಹಂಗಾಗಿ ನಮ್ಗೂ ಒಂದ್ ಹೆಮ್ಮೆ ನಮ್ಗೂ ಒಂದು ತ ಅದ್ರಲ್ಲಿ ಆಸಕ್ತಿ ಜಾಸ್ತಿ ಆಗ್ತಾ ಇರ್ತಾರೆ ಬೇರೆ ಹೆಣ್ಮಕ್ಳಿಗೂ ಒಂದು ಮಾದರಿ ಆಗಿದ್ದಾರೆ ಅವ್ರ ಇವತ್ತು ಹುಟ್ಟು ಹಬ್ಬನ ಆಚರಿಸ್ಕೊತಾ ಇದಾರೆ ನಮ್ಮ ಎಲ್ಲಾ ಹೃದಯ ಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗನ ಸಲ್ಲಿಸ್ತಾ ನಮ್ಮ ಗೌಡ್ತಿಯರ ಸೇನೆ ವತಿಯಿಂದನೂ ನಾವು ಅವ್ರಿಗೆ ಅದು ಅಭಿನಂದನೆ ನಾವು ಸಲ್ಲಿಸ್ತಾ ಇದ್ದೀವಿ ವಿಷ್ಣುವರ್ಧನ್ ಸಂಘದ ಅಧ್ಯಕ್ಷರುಗಳಾದಂತ ನಾವೆಲ್ಲರೂ ಆ ವಿಶ್ವವಿಜಯ ಕನ್ನಡಿಗರ ವೇದಿಕೆ ವತಿಯ ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ವಿ